Hello students, welcome to Prabhavi Academy. ಇವತ್ತು ನಾವು 10ನೇ ತರಗತಿಯ ಗಣಿತದಲ್ಲಿ 6.3 ಎಕ್ಸಸೈಸ್ನಲ್ಲಿ ಐದನೇ ಲೆಕ್ಕವನ್ನು ನೋಡೋಣ. ಇಲ್ಲಿ ಕೋನ ಪಿ is equal to ಕೋನ RTS ಆಗಿರುವಂತೆ ಎಸ್ ಮತ್ತು ಟಿಗಳು ತ್ರಿಭುಜ PQRನ PR ಮತ್ತು QR ಬಾಹುಗಳ ಮೇಲಿನ ಬಿಂದುಗಳು. ಆದರೆ ತ್ರಿಭುಜ RPQ ಸಮರೂಪ ತ್ರಿಭುಜ RTS ಎಂದು ಸಾಧಿಸಿದ್ದಾರೆ. ಈಗ ದತ್ತ ಇಲ್ಲಿ ಏನು ಕೊಟ್ಟಾರ ಅಂತಂದ್ರೆ, ಅವರೇ ಕೊಟ್ಟದ್ದು ಕೋನ ಪಿ is equal to ಕೋನ RTS ಅಂದರೆ ಕೋನ ಪಿ is equal to ಕೋನ RTS ಇದು ಕೊಟ್ಟಾರ. ಹಂಗಿದ್ರೆ ಏನು ಸಾಧಿಸಿ ಅಂತ ಹೇಳ್ಯಾರ. ಏನು ಸಾಧಿಸಿರಿ ಅಂತಂದ್ರೆ, ತ್ರಿಭುಜ RPQ ಸಮರೂಪ ತ್ರಿಭುಜ RTS ಅಂತ ಸಾಧಿಸ್ರಿ ಅಂತ ಹೇಳಿ. ಇಲ್ಲಿ ಸಾಧನೆ ಇಲ್ಲಿ ಅವರೇ ಕೊಟ್ಟಿರುವಂಗೆ ಕೋನ ಪಿ is equal to ಕೋನ RTS ಇದು ದತ್ತ. ಇನ್ನೊಂದು, ಇವೆರಡೂ ತ್ರಿಭುಜಗಳನ್ನು ನೋಡಿದರೆ PQR ಈ ತ್ರಿಭುಜ ಮತ್ತು ಇನ್ನೊಂದು ತ್ರಿಭುಜ RTS ಇಲ್ಲಿ RTS ನೋಡಿದಾಗ ನಮಗಿಲ್ಲಿ ನೋಡೋಣ, ಇಲ್ಲಿ RTS ಈ ತ್ರಿಭುಜ ಬಂತು. ಈ ಎರಡೂ ತ್ರಿಭುಜದೊಳಗ ಆರ್ ಸಾಮಾನ್ಯ ಕೋನ ಇದೆ. ಆರ್ ಒಂದು ಸಾಮಾನ್ಯ ಕೋನ. ಆರ್ PQRನಲ್ಲಿ ಕೂಡ ಇದೆ, ಇನ್ನೊಂದು STRನಲ್ಲಿ ಇದೆ. ಅದಕ್ಕಾಗಿ ಪಿ ಕೋನ PRQ is equal to ಕೋನ SRT ಸಾಮಾನ್ಯ ಕೋನ. ಆದ್ದರಿಂದ ಇಲ್ಲಿ ಎರಡು ಕೋನಗಳು ಅಂದ್ರೆ ಎ ಎ ಅಂದ್ರೆ ಆಂಗಲ್ ಆಂಗಲ್ ಸಮರೂಪತೆ.
ಸಮರೂಪತೆಯಿಂದ ತ್ರಿಭುಜ RPQ ಸಮರೂಪವಾಗಿದೆ. ಯಾವುದಕ್ಕೆ? RTSಗೆ. ಇದು ಉತ್ತರ.